ನೀರ್ ಕುಡ್ದೇವ್ರಿ. ನೀವು ಬರಾಕ್ ಹೋಗ್ಬೇಡ್ರಿ. ರೀಲ್ಸ್ ಪಾಸ್ ನೋಡಿ, ರೀಲ್ಸ್ ನೋಡಿ ಬಂದ್ ಯಾಕಾರ ಬಂದೇವ ಅನ್ಸೈತಿ ನೋಡಿದ.
ಹಾಯ್ ವೀಕ್ಷಕರೇ, ನಮಸ್ಕಾರ. ಇವತ್ತೊಂದು ಒಳ್ಳೆ ಪ್ಲೇಸ್ ನೋಡಕ್ ಬಂದೇವಿ. ಮಸ್ತ್ ಐತಿ, ಬಟ್ ಅದನ್ನ ನೋಡ್ಬೇಕಂದ್ರೆ ಸ್ವಲ್ಪ ರಿಸ್ಕ್ ತಗೋಬೇಕು.
ಮಟ್ಟಕ್ಕೇರ್ಬೇಕು ಅಂತಂದ್ರೆ ರಿಸ್ಕ್ ತಗೊಳ್ಳೇಬೇಕು.
ಡಿ ಬಾಸ್ ಹೇಳಿದ್ದು ಪಟ್ಟಕ್ಕ ಏರಾಕ ರಿಸ್ಕ್ ತಗೋರಿ ಅಂತ. ನಾನ್ ಹೇಳತ್ತಿದ್ದು ಬೆಟ್ಟ ಏರಾಕ ರಿಸ್ಕ್ ತಗೋಬೇಕಂತ. ನಾನು ಮತ್ತ ನನ್ನ ದೋಸ್ತರೆಲ್ಲ ಬಂದಿದ್ದು ಮೋಸ್ಟ್ ಡೇಂಜರಸ್ ಟ್ರೆಕ್ಕಿಂಗ್ ಮಾಡಾಕ. ಅದು ಯಾವ ಪ್ಲೇಸ್ ಪಾ ಅಂದ್ರ ಮಹಾರಾಷ್ಟ್ರದಾಗಿರುವಂತ ಹರಿಹರ ಫೋರ್ಟ್. ಅಲ್ಲಿ ಮ್ಯಾಗ ಮೋಡಗಳಿಂದ ಮುಚ್ಚೈತಲ್ಲ, ಆ ಒಂದು ಪಾಯಿಂಟ್ಗೆ ಹೋಗ್ಬೇಕು ನೋಡ್ರಿಪ್ಪ ನಾವು. ಮುಂಬೈ ಚೋರ್ ಬಜಾರ್ದಾಗ ತಲಾ 300 300 ಕೊಟ್ಟು ಬೂಟ್ ತಗೊಂಡು, ಬೂಟ್ ಮೀನ್ಸ್ ಶೂ, ಶೂ ತಗೊಂಡು ಹಾಕೊಂಡು ಕಾಮಿಡಿ ಮಾಡ್ಕೊಂತ ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದು. ಟೈಮ್ ಪಾಸ್ ಆಗ್ಬೇಕಲ್ಲ, ಅದಕ್ಕೆ ಮಾತಾಡ್ಕೊಂತ ಹೊಂಟು. ಇದೇನಿದು ಬೋರ್ಡ್ ಹಿಂದಿ ಒಳಗೆ ಬರ್ದಾರ? ಹೇ, ನಮ್ಗೆ ಹಿಂದಿ ಓದಾಕ್ ಬರ್ತದಪ್ಪ, ಸ್ವಲ್ಪ ಮಾತಾಡೋಕು ಬರ್ತದ ತೋಡ ತೋಡ ಆತ. ನಾಸಿಕ್ ವನ್ಯ ವಿಭಾಗ ಬ್ರಾಕೆಟ್ದಾಗ ಪಶ್ಚಿಮ ಹರಿಹರ್ಗಢ. ಈ ಒಂದು ಟ್ರೆಕ್ಕಿಂಗ್ ಮಾಡುವಾಗ ಸ್ನ್ಯಾಕ್ಸ್ ನಿಮ್ಗೆ ಏನಾದರೂ ತಿನ್ನಕ್ ತಂದಿಲ್ಲ ಅಂದ್ರೆ don't worry, ಇಲ್ಲಿ ಎಲ್ಲ ಅವೈಲೇಬಲ್. ಬಟ್ ಪ್ರೈಸ್ ಮಾತ್ರ ಸ್ವಲ್ಪ ಜಂಪ್ ಆಕತಿ, ಯಾಕಂದ್ರೆ ಅವರು ಕೂಡ ಎಲ್ಲ ಹೊತ್ಕೊಂಡು ಹೋಗಿ ಅಲ್ಲಿ ಮ್ಯಾಲ್ ಮಾರ್ಬೇಕಲ್ಲ, ಸೊ ಅದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರ. ಈ ತರ ಗುಡ್ಗಾಡ್ ತಿರ್ಗಾಡೋದಂದ್ರ ಸಖತ್ ಇಷ್ಟ ಆಕತ್ ನೋಡ್ರಿ, ಯಾಕಂದ್ರ no phones, no calls, no messages, ನೆಟ್ವರ್ಕೇ ಇರೋದಿಲ್ಲ.
ನೀವು ನೋಡ್ಲಪ್ಪ, ಇದು ಮಾಡ್ದಂಗ ಆಗ್ತದ. ನೀವು ಸುಳ್ಳ ನೀವು ಯಾವಾಗ ಮಾಡ್ತಿರ್ತಾನೋ ಗೊತ್ತಾಗಂಗಿಲ್ಲ. ನಮ್ಮ ಗದ್ದಲಕ್ಕೆ ಕಿಡಿ ಬಂತ ಕೈ ಮುಗಿತಾನೆ, ಇದೇ ಬಿಲ್ ಮಾಡಿ ನಾನು.
10,000 ರೂಪಾಯಿ ಆಕತ್ ನೋಡಪ್ಪ ವಿಡಿಯೋ ಡಿಲೀಟ್ ಮಾಡಕ್.
ಯಾರಪ್ಪ?
ಇಲ್ಲಿ ನೆಟ್ವರ್ಕ್ ಇರಲ್ಲ ಅಂದ್ರೆ ಮೊಬೈಲ್ ಇದ್ದು ನೋ ಯೂಸ್. ದೋಸ್ತರು ಸಹ ಮನಸ್ಸು ಬಿಚ್ಚಿ ಮಾತಾಡ್ತಾರ. ಊರಾಗೆಲ್ಲ ಬಾಯಲ್ಲಿ ಎಲ್ಲಿದೆ ಅಂತ ಕರ್ಸೋದು, ಮೊಬೈಲ್ ಯೂಸ್ ಮಾಡ್ಕೊಂತ ಅವನ್ ಪಡಿಗವ ನನ್ನ ಪಡಿಗೆ ನಾನು ಕುಂದ್ರೋದು ಮಾಡ್ತಿದ್ದು. ಸೊ ಇಲ್ಲಿ no mobile, no stress, only nature enjoy ಮಾಡೋದಷ್ಟೇ. ಇಲ್ಲಿ ಹಚ್ಚ ಹಸಿರಿನಿಂದ ಯಾವ ರೀತಿ ಕೂಡೈತ್ ನೋಡ್ರಿ ಇದ. ಇಲ್ಲಿ ಇರ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ನೋಡ್ರಿ.
200 ರೂಪಾಯಿ ಹಾಕೊಂಡ್ ಸ್ವಾಮಿ. 2 ಸಲ ಹ್ಞೂ.
ಗಾಡಿಗೆ ಬಂದ್ರು.
ಹಳ್ಳಿ ಹುಡುಗರು ಕಾಡಿಗೆ ಬಂದ್ರು. ನನ್ನ ಮಕ್ಳು ಮೋಟರ್ ಚಾಲು ಮಾಡ್ಕೊಂತ ಅಡ್ಡಾಡತ್ತಿದ್ರು, ಅವ್ರಿಗೆ ಇಲ್ಲಿ ಕರ್ಕೊಂಡ್ ಬಂದೆವು.
ಸ್ವಾಗತ ಮಾಡ್ಕೊತಾವ ಹರಿಹರ ಕೋಟಿಗೆ ನಮ್ಮ ಕೆಳಕ.
ಫಾಗ್ದಿಂದ ಫುಲ್ ಕವರ್ ಆಗೈತ್ಲ, ಮ್ಯಾಲ್ ಕಾಣತೈತಿ. ಆ ಒಂದ್ ಬೆಟ್ಟನ ನೋಡ್ರಿ ನಾವು ಏರ್ಬೇಕಾಗಿದ್ದ.
ಅದೇ.
ನಾವು ಖಾಲಿ ಕೈಲಿ ಈ ಬೆಟ್ಟ ಹತ್ತಾಕ ತಿನ್ಕಾಡಕತ್ರ ಅಲ್ಲಿ ಒಬ್ಬ ಅವನ ಅಂಗಡಿಗೆ ಬೇಕಾದಂತ ಗೊಂಜಾಳ ತೆನಿ ಮತ್ತು ಸಾಮಾನ ಆರಾಮ್ ಸರಿ ತಗೊಂಡ್ ಹೊಂಟ ನೋಡ್ರಿ ಅಲ್ಲಿ ಅದಂದ. ಫೈನಲಿ ನಾವು ಬೆಟ್ಟ ಎಲ್ಲ ಹತ್ಕೊಂಡು ಹರಿಹರ ಪಾಯಿಂಟ್ಗೆ ಬಂದ್ವಿ. ಆಲ್ರೆಡಿ ಅಲ್ಲಿ ಬೆಟ್ಟ ಏರತ್ತಾರ ನೋಡ್ರಿ ಅಲ್ಲಿ.
ಅಕ್ಯ ಕಮತ್ ಬ್ಯಾಡ ಆರ್ಮಿ ಹೊಕ್ಕಂಡ ಏನ್ ರೂಢ ಆಗೈತ್ ನನಗೆ ಈಗೆಲ್ಲ ಹಾಕಿ.
ಹೌದಾ ಹುಲಿಯ? ಯಾಕ್ ಬಾ ಮೊಮ್ಮಗನ ಆರ್ಮಿ.
ಬೆಟ್ಟ ಗುಡ್ಡ ಹತ್ತೆ.
ಒಂದಕ್ಕೊಂದು ವಜ್ಜಿ ತಡ್ಕೊಟ್ ಹೋಗಲ್ಲ, ಅದು ರೂಢ ಆಕತಿ.
ಏ ಅದು ರೂಢ ಆಕತಿ ಈಗ. ಏ ಆಯ್ಕೇನ್ ಹೊತ್ಕೊಂಡ್ ಹತ್ತಿಲ್ಲ ಅಂದ್ರೆ ಈ ಫೋಟೋ.
ಒಟ್ಟ ಆರ್ಮಿ ಹಾಕೊಂಡ್ ನೋಡ್ರಿ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಏ ಇದನ್ನ ವಿಡಿಯೋ ಮಾಡು ಪಾಪ ದೃಶ್ಯ ಹೆಲ್ಪಿಂಗ್ ನೇಚರ್ ಐತ ಒಂದು. ಆತ ವಿಡಿಯೋ.
ನೀರ್ ಕುಡ್ದೇವ್ರಿ. ನೀವ್ ಬರಾಕ್ ಹೋಗ್ಬ್ಯಾಡ್ರಿ. ರೀಲ್ಸ್ ಪಾಸ್ ನೋಡಿ, ರೀಲ್ಸ್ ನೋಡಿ ಬಂದ್ ಯಾಕಾರ ಬಂದೇವ ಅನ್ಸೈತಿ ನೋಡಿದ. ಇವ್ ನೋಡ್ರಿ, ಇವ್ನ
ರೀಲ್ಸ್ ನೋಡಿ ಬಂದಂಗಲ್ಲ,
ನೋಡಿ ಯಾವ ತೋರ್ಸುಂದ ಬಾವ ನೋಡಿ ಹೆಂಗ್ ಇರ್ತೈತೆ ಇದು.
ರೀಲ್ಸ್ ನಾಗ ಇದ್ದಂಗಿಲ್ಲ.
ಯಾರಪ್ಪ ಕೈ ಮುಗಿತೇವ್ ಬರ್ಬ್ಯಾಡ್ರಿ. ನೋಡ್ತೇವ ನೋಡಿ ಇದಕ್ ಏನ್ ಚಂದ, ಇದಕ್ ಏನ್ ಚಂದ ಈಗ.
How is experience? ಖತರ್ನಾಕ್.
ಏ ಬಹಳ ಪ್ರೇಮ ಮೊದ್ಲು.
ಖತರ್ನಾಕ್ ಟ್ರ್ಯಾಕ್.
ಅಯ್ಯಪ್ಪ.
ಮಹಾರಾಷ್ಟ್ರದಾಗಿರುವಂತ ಕಲಾವಂತಿ ದುರ್ಗ ಇದು ಮೋಸ್ಟ್ ಡೇಂಜರಸ್ ಟ್ರೆಕ್ಕಿಂಗ್ ಅಂತ ಹೇಳ್ತಾರ. No, Harihar Fort is the most of the dangerous trekking ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಇದು ಲೈಟ್ ಕಂಬ ಇರ್ತೈತಲ್ಲ, ಅಂದ್ರೆ ಸ್ಟ್ರೈಟ್ ಆಗಿ ಐತಿ, ಸ್ಟೆಪ್ಸ್ ಎಲ್ಲ ಇದೆ, ಬಟ್ ಹಿಡ್ಕೊಂಡು ಹತ್ತಕ್ ಗ್ರಿಪ್ ಇಲ್ಲ. ಲೈನ್ದಾಗ ಹತ್ತಬೇಕು, ಇಳ್ಕೊಂಡು ಬರ್ತಿರ್ತಾರ, ಅವರಿಗೆ ಕೆಳಗಡೆ ಇಳಿಯಕ್ ಜಾಗ ಮಾಡಿ ಕೊಡ್ಬೇಕು. ಮೇಲಿಂದ ಇಳಿಯೋರು ಸ್ವಲ್ಪ ಗ್ರಿಪ್ ತಪ್ಪಿ ಜಾರಿದ್ರು ಕೆಳಗಡೆ ಹತ್ತವರು. Money will come and go, but time will never come back. ವಯಸ್ಸಿದ್ದಾಗ ಮಾತ್ರ ಈ ತರ ಪ್ಲೇಸ್ ನೋಡ್ಬೋದು, ರೊಕ್ಕ ಏನು ವಯಸ್ಸಾದ್ಮೇಲೂ ಮಾಡ್ಬೋದು. ನಾವು ಮ್ಯಾಲ ಹತ್ತುವಾಗ ಫಾಗ್ ಎಲ್ಲ ಕವರ್ ಆಗಿ ಏನೂ ಕಾಣತ್ತಿರ್ಲಿಲ್ಲ, ಇವಾಗೆಲ್ಲ ಕ್ಲಿಯರ್ ಆಗಿ ಕಾಣಕತ್ತೈತಿ. ಈ ಒಂದು ಪಾಯಿಂಟ್ ಏನೈತಲ್ಲ, ಇದನ್ನ ನಾನು ರೀಲ್ಸ್ ಒಳಗ ಅಷ್ಟ ನೋಡ್ತಿದ್ನಿ, ಇವಾಗ ರಿಯಲ್ ಆಗಿ ನೋಡತ್ತಾನಿ. ಖುಷಿ ಆಕತಿ ಇಷ್ಟು ದೂರ ಬಂದು ಈ ಒಂದು ಫೋರ್ಟ್ ಹತ್ತಿ. ಇದೊಂದು ಡ್ರೀಮ್ ಆಗಿತ್ತು ಅಷ್ಟೇ, ರೀಲ್ಸ್ ಒಳಗೆ ನೋಡ್ತಿದ್ನಿ ಅಷ್ಟೇ, ಇದನ್ನ ಯಾವಾಗ ಹತ್ತಾನ ಅಂತ ಅನ್ಕೊಂಡಿದ್ನಿ.
ಚಲೋ.
चांगलं बोले.
मोबाईल घेते रे. काय करणार ते?
Okay, sorry.
<laughs>